ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಹೊಡೆದಾಟ, ಜಗದೀಶ್ ರಂತೆ ಹೊರ ಬರ್ತಾರಾ ರಜತ್? ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಕೈ ಕೈ ಮಿಲಾಯಿಸುವ ಸನ್ನಿವೇಶ ಸೃಷ್ಟಿಯಾಗಿದೆ. ರಜತ್ ಹಾಗೂ ಧನ್ರಾಜ್ ನಡುವೆ ಜಗಳ ಹೊತ್ತಿಕೊಂಡಿದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದ ರಜತ್ ವೈಲೆಂಟ್ ಆಗಿದ್ದಾರೆ. ಉತ್ತಮ ಹಾಗೂ ಕಳಪೆ ಕೊಡುವ ಟಾಸ್ಕ್ ಶುರುವಾಗಿತ್ತು. ಈ ಟಾಸ್ಕ್ನಲ್ಲಿ ಧನ್ರಾಜ್ ರಂಜಿತ್ ಹೆಸರನ್ನ ತೆಗೆದುಕೊಂಡ್ರು. ಅವರು ಕೈಕಾಲು ಮುರಿತೀನಿ ಅಂತಾರೆ, ಬೆದರಿಕೆ ಹಾಕ್ತಾರೆ, ಹೀಗಾಗಿ ಅವರು ಕಳಪೆ ಎಂದಿದ್ದಾರೆ. ಈ ಹೇಳಿಕೆ ಜಗಳಕ್ಕೆ ಕಾರಣವಾಗಿದೆ. ಆರಂಭದಲ್ಲಿ ಗರಂ ಆದ ರಜತ್ಗೆ ಧನ್ರಾಜ್ ಸಮಾಧಾನದಿಂದ ಉತ್ತರ ಕೊಟ್ಟಿದ್ದಾರೆ. ಆದರೆ ರೊಚ್ಚಿಗೆದ್ದ ರಜತ್ ಮುಂದೆ ಧನ್ರಾಜ್ ಕೂಡ ಮುಖಕ್ಕೆ ಮುಖ ಕೊಟ್ಟು ನಿಂತಿದ್ದಾರೆ. ಧನ್ರಾಜ್ಗೆ ಒಡೆಯುವುದಕ್ಕೆ ಎದ್ದು ಓಡಿದ ರಜತ್ ಕಂಡು ಮನೆಯವರೆಲ್ಲ ಶಾಕ್ ಆಗಿದ್ದಾರೆ, ಬಿಡಿಸುವ ಪ್ರಯತ್ನ ಮಾಡಿದ್ದಾರೆ. ಈ ಮೊದಲು ಒಳ್ಳೆ ಸ್ಪರ್ಧೆಯಾಗಿದ್ದ ಲಾಯರ್ ಜಗದೀಶ್ ಕೂಡ ಇದೇ ಸಮಸ್ಯೆಯಿಂದ ಮನೆಯಿಂದ ದೂರಾದ್ರು. ಅಂದ್ರೆ ರಂಜಿತ್ ಹಾಗೂ ಜಗದೀಶ್ ಕೈ ಕೈ ಮಿಲಾಯಿಸಿದ್ರು. ಆ ಕಾರಣಕ್ಕೆ ಬಿಗ್ ಬಾಸ್ನ ಮೂಲ ನಿಯಮ ಉಲ್ಲಂಘನೆ ಮಾಡಿದ ಕಾರಣಕ್ಕೆ ಅವರಿಬ್ಬರನ್ನ ಹೊರಗೆ ತರಲಾಯಿತು. ಈಗ ಮತ್ತೆ ರಜತ್ ಕೂಡ ಅದನ್ನೇ ಮಾಡಿದ್ದು, ರಜತ್ನ ಕೂಡ ಹೊರಗೆ ಕಳುಹಿಸ್ತಾರಾ ಕಾದು ನೋಡಬೇಕಿದೆ.